ಉನ್ನತವಾದಂತಹ ಸ್ಥಾನವನ್ನು ಪಡೆದು ನಮ್ಮೂರಿಗೆ ಹೆಮ್ಮೆಯ ಪುತ್ರನಾಗಿ ಆ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಡಾಕ್ಟರ್ ರಾಜಶೇಖರ್ ಚಂ ಡಂಬೂರ್ಮತ್ತೂರ್ ಇವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನ ಮಾಲಾರ್ಪಣೆ ಹನುಮಂತ್ ಆ, ಬಸವರಾಜ್ ಮಣಕಾರ್ ಅವರು ಮಾಲಾರ್ಪಣೆ ಮಾಡುವ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕೆಂದು ಕೇಳ್ಕೊತಾ ಇದ್ದೇನೆ. ಮಾಲಾರ್ಪಣೆ ಮಾಡುವ ಮುಖಾಂತರವಾಗಿ ಸ್ವಾಗತಿಸಬೇಕಂತ.
ಒಂಬತ್ತು ಜನ ಮೊಮ್ಮಕ್ಕಳು, ಹದಿನೆಂಟು ಜನ ಮರುಮೊಮ್ಮಕ್ಕಳನ್ನ ಕಂಡಂತ ಬಸವಂತಪ್ಪ ಇಳಿಗರ್ ಇವರಿಗೆ ನಮ್ಮೂರಿನ ಗಣ್ಯಮಾನ್ಯರಿಂದ ಸನ್ಮಾನ ಕಾರ್ಯಕ್ರಮ.
ದಯವಿಟ್ಟು ಎಲ್ಲರೂ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಮೂಲಕ.
ಅದೇ ರೀತಿಯಾಗಿ ನಮ್ಮೂರಿನ ಸಾಮಾಜಿಕ ಕ್ಷೇತ್ರದಲ್ಲಿ ಸಾಧನೆಗೈದಂತ ನಮ್ಮೂರಿನ ಹಿರಿಯ ಜೀವಿ ಹಾಲಪ್ಪ ಮತ್ತು ಹಾಲಪ್ಪ ಮತ್ತು ಇವರು ನಮ್ಮ ಗ್ರಾಮದ ಕುರಿ ಹಿರಿಯರು ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಅವರು ಸನ್ಮಾನ ಕಾರ್ಯಕ್ರಮಕ್ಕೆ ಸನ್ಮಾನಿತರು. ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹರಿಯುವ ನೀರಿನಂತೆ ಧಾರ್ಮಿಕ ಕ್ಷೇತ್ರದಲ್ಲಾಗಲಿ ಸಾಮಾಜಿಕ ಕ್ಷೇತ್ರದಲ್ಲಾಗಲಿ ಇಂಥ ಒಂದು ಸಾಧನೆಗೈದಂತ ಸಾಧಕರಿಗೆ ಸನ್ಮಾನ ನೆರವೇರ್ತಾ ಇದೆ ಅಂದ್ರೆ ತಾವೆಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಸನ್ಮಾನಿಸಬೇಕೆಂದು. ಇಲ್ಲಪ್ಪ ಹಿರಪ್ಪಿ ಹಾಗೂ ಬಂಡಿವಡ್ಡರ್ ಇವರು ಬಹಳಷ್ಟು ಅತ್ಯುನ್ನತವಾಗಿ ಧಾರ್ಮಿಕ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಸಾಧನೆಗೆದ್ದಿದ್ದಾರೆ. ಇಂಥವರಿಗೆ ನಮ್ಮೂರಿನ ಹೆಮ್ಮೆಯ ಮುಖ್ಯೋಪಾಧ್ಯಾಯರು ಇವರು ಸುಮಾರು ಹತ್ತೊಂಬತ್ತು ವರ್ಷ ಗಡಿಯಲ್ಲಿ ಸೈನಿಕರಾಗಿ ಸೇವೆ ಸಲ್ಲಿಸಿ ಸುಮಾರು ಏಳು ಎಂಟು ವರ್ಷ ಇದೇ ನಮ್ಮ ಪಕ್ಕದ ಗ್ರಾಮ ಡಂಬೂರ್ಮತ್ತೂರು ಗ್ರಾಮದಲ್ಲಿ ಸಹ ಶಿಕ್ಷಕರಾಗಿ
ರಾಜಶೇಖರ ಡಂಬರಮುತ್ರ ಅವರಿಗೆ ಇವರು ಪ್ರಾಥಮಿಕ ಶಿಕ್ಷಣವನ್ನು ಈಚಲಯಲ್ಲಾಪುರ ಹಾಗೂ
ಶಿಕ್ಷಣವನ್ನು ಹತ್ತಿಮತ್ತರಲ್ಲಿ ಪದವಿ ಪೂರ್ವ ಶಿಕ್ಷಣ ಶಾಲೆಯಲ್ಲಿ ಹಾಗೂ ಪದವಿ ಪೂರ್ವ ಶಿಕ್ಷಣವನ್ನು ಎಸ್ ಕೆ ಎಂ ಹಾವೇರಿ.
ಕಾಲೇಜಿನಲ್ಲಿ ಮತ್ತು ಪದವಿ ಶಿಕ್ಷಣವನ್ನು ಸವಣೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮುಗಿಸಿದ್ದು, ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ನೆರವೇರಿಸಿದ್ದು, ಇವರು ಡಾಕ್ಟರೇಟ್ ಪದವಿಯನ್ನು ಪಡೆದು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ.
ಉನ್ನತ ವ್ಯಾಸಂಗಕ್ಕಾಗಿ ಹೊಸರೀತಿಯಲ್ಲಿ ಕಾಲೇಜಿಗೆ.
ಈಚಲಯಲ್ಲಾಪುರ ಗ್ರಾಮದ ಶಾಲೆ ಒಳಗೆ ಓದಿ ಹೆಚ್ಚು ಅಂಕ ಗಳಿಸಿದ್ರೆ ಇದರ ಇಮ್ಮಡಿ ಖುಷಿ ನಮಗೆ ನಿಮಗೆ ಆಕೈತಿ ಅನ್ನುವಂಥ ವಿಚಾರವನ್ನ ಹೇಳ್ತಾ, ಒಟ್ಟಾರೆ ಅವರು ತಮ್ಮ ಒಂದು ಒಳ್ಳೆಯ ಪ್ರಯತ್ನ. ತಮಗಲ್ಲೇ ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಮಗು ಶಿಕ್ಷಣದೊಳಗೆ ಮುಂದುವರಿಬೇಕಂದ್ರ ಅದಕ್ಕೆ ಸರಿಯಾದ ವಾತಾವರಣ ನಿರ್ಮಾಣ ಮಾಡ್ರಿ.
ದಯವಿಟ್ಟು ವಾತಾವರಣ ಇಲ್ಲದೆ ಹೋದ್ರೆ ಮಗು ಸಾಧನೆ ಮಾಡಕ್ ಆಗಂಗಿಲ್ಲ. ಅವ್ರು ಏನಾರ ಸಾಧನೆ ಮಾಡ್ಯಾರಂದ್ರ ಅವ್ರಿಗೆ ಒಂದು ಸೂಕ್ತವಾದ ವಾತಾವರಣ ನಿರ್ಮಾಣ ಆಗೈತಿ, ಶೈಕ್ಷಣಿಕ ಚಿಂತನೆ ನಿರ್ಮಾಣ ಆಗೈತಿ ಅಂತ ಹೇಳ್ತಾ ಒಟ್ಟಾರೆ ನಾನು ಈ ವಿಶೇಷವಾದಂತ ಈ ಕಾರ್ಯಕ್ರಮದೊಳಗೆ ಹಿರಿಯರನ್ನ ಸನ್ಮಾನ ಮಾಡಿದ್ರಲ್ಲ, ಇದಕ್ಕಿಂತ ನಿಮ್ಮ ದೊಡ್ಡ ಗುಣ ಬೇರೆ ಯಾವುದೂ ಇಲ್ಲ. ಆ ಶ್ರೇಯಸ್ಸು ಆ ಹಿರಿಯ ಜೀವಿಗಳು ನಮ್ಮನ್ನ ನಿಮ್ಮನ್ನ ಆಶೀರ್ವಾದ ಮಾಡಿ ಹೋಗ್ಲಿ. ನೂರು ದಾಟಿದ್ರು ನೂರು ಮುಟ್ಟಲಿ ಮಠ ನರ ನಮ್ಮನ್ನ ಆ ಕರುಣೆಯನ್ನ ತೋರ್ಲಿ ಅನ್ನುವಂತ ಒಂದು ವಿಚಾರವನ್ನು ವ್ಯಕ್ತಪಡಿಸ್ತಾ ಒಟ್ಟಾರೆ ಮತ್ತೊಮ್ಮೆ ನಾನು ಯಾಕೆ ಬಂದೆ ಅನ್ನೋದು ಹೇಳಿಲ್ಲ ತಮಗೆ.
ಇವ ನಾಲ್ಕು ವಿದ್ಯಾರ್ಥಿಗಳು ಹೆಮ್ಮೆಯ ಕೀರ್ತಿ ಪತಾಕೆಯನ್ನ.
ಅಂತ ನಮ್ಮೂರಿನ ಎಲ್ಲ ತಂದೆ ತಾಯಿಗಳೇ ಮತ್ತು ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿಯರೇ ಮತ್ತು ಮುದ್ದು ಮಕ್ಕಳೇ, ಈ ಒಂದು ಕಾರ್ಯಕ್ರಮ ತುಂಬಾ ವಿಶಿಷ್ಟವಾದ ಕಾರ್ಯಕ್ರಮವಾಗಿದ್ದು, ನಮ್ಮೂರಿನ ಯುವಕರು, ನಮ್ಮೂರಿನ ಗುರು ಹಿರಿಯರು ಮಾಡಿದಂತ ಒಂದು ಸುಂದರ ಮತ್ತು ಒಳ್ಳೆಯ ಕಾರ್ಯಕ್ರಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹಿರಿಯ ಜೀವಗಳನ್ನ ಸನ್ಮಾನಿಸುವುದಂದ್ರೆ ದೇವರನ್ನು ಪೂಜಿಸಿದಂತೆ. ಅಂತ ಒಂದು ಕೆಲಸವನ್ನ ನಮ್ಮೂರಿನ ಯುವಕರು, ಗುರು ಹಿರಿಯರು ಮಾಡಿದ್ದಾರೆ. ಅವರಿಗೆ ಮೊದಲು ನನ್ನ ಕೋಟಿ ನಮನಗಳನ್ನ ಸಲ್ಲಿಸಿ, ಹಾಗೆ ಸಾಧಕರಿಗೆ ಸನ್ಮಾನ ಮಾಡುವುದು ಕೂಡ ಒಂದು ಸಾಧನೆ ಮಾಡಿದವರಿಗೆ ಬೆನ್ನು ತಟ್ಟಿ ಅವರನ್ನ ಮತ್ತಷ್ಟು ಹುರಿದುಂಬಿಸಲು ಸಾಧ್ಯವಾಗತಕ್ಕಂತ ಒಂದು ಕೆಲಸ ಅಂತ ಹೇಳ್ಬೋದು. ಆ ಒಂದು ಸನ್ಮಾನದಿಂದ ವಿದ್ಯಾರ್ಥಿಗಳಾಗಲಿ ಮತ್ತು ಸಾಧಕರಾಗಲಿ ಅವರಲ್ಲಿ ಮತ್ತಷ್ಟು ಒಳ್ಳೆ ಕಾರ್ಯಗಳನ್ನ ಮಾಡಲಿಕ್ಕೆ ಅವರಿಗೆ ಹುರುಪು ಕೊಟ್ಟಂತಾಗ್ತದೆ. ಹಾಗೂ ವಿದ್ಯಾರ್ಥಿಗಳಲ್ಲಿ ಮತ್ತಷ್ಟು ಓದುವ ಹವ್ಯಾಸವನ್ನ, ಶಿಕ್ಷಣದಲ್ಲಿ ಮುಂದುವರಿತಕ್ಕಂಥ ಒಂದು ಕೆಲಸವನ್ನ ಮಾಡುವ ಒಂದು ಈ ಒಂದು ಸಾಧನೆಯ ಒಂದು ಗುರುತಿಸಿ ಮಾಡಿರ್ತಕ್ಕಂಥ ಒಂದು ಸಾಧನೆಯ ಸನ್ಮಾನ ಅವರಿಗೆ ತಮ್ಮ ಶಿಕ್ಷಣದಲ್ಲಿ ಮುಂದುವರಿಯಲು ಅನುವು ಮಾಡಿಕೊಡ್ತದೆ. ಹಾಗೂ ಉಳಿದ ವಿದ್ಯಾರ್ಥಿಗಳಿಗೂ ಕೂಡ ಅವರು ಒಂದು ಮಾದರಿಯಾಗಿ ತಾವು ಕೂಡ ಶಿಕ್ಷಣದಲ್ಲಿ ಮುಂದುವರಿಬೇಕು, ಹೆಚ್ಚು ಅಂಕಗಳನ್ನು ಗಳಿಸಬೇಕು, ಒಳ್ಳೆಯ ಒಂದು ವಿದ್ಯಾರ್ಥಿ ಆಗಬೇಕು, ನಾನು ಊರಿನ ಒಬ್ಬ ಹೆಮ್ಮೆಯ ಪುತ್ರನಾಗಬೇಕು ಅನ್ನೋ ಒಂದು ಹಂಬಲವನ್ನ ಅವರಲ್ಲಿ ಬೆಳೆಸ್ತಕ್ಕಂಥ ಕೆಲಸವನ್ನ ಈ ಒಂದು ನಮ್ಮ ಯುವಕರು ಮಾಡಿದಂಥ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದೆ ಅನ್ನೋದನ್ನ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ, ನಿರೂಪಣೆ ಮಾಡಿದಂತ ಮತ್ತು ಆ, ಒಳ್ಳೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಹೆಚ್ಚಿನ ರೀತಿಯಲ್ಲಿ ಸಾಧನೆ ನೀಡಿದ್ದಾರೆ. ಆ ಸಾಧನೆಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಸಾಧನೆ ಮಾಡುವಂತ ಶಕ್ತಿ ತಾಯಿ ಮರದಮ್ಮ ಹಾಗೂ ನಮ್ಮೂರಿನ ಎಲ್ಲ ಹಿರಿಯರು ನೀಡ್ಲಂತ ಆ ತಾಯಿಯಲ್ಲಿ ಬೇಡಿಕೊಳ್ತಾ, ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈಚಲಯಲ್ಲಾಪುರನ ಎಲ್ಲ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತೇನೆ.